ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಮತ್ತೊಂದು ಕತೆನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕತೆ ಬಂದು ತುಂಬಾ ಚಿಕ್ಕದಾಗಿರೋ ಒಂದು ಕತೆ, ಕರ್ಮದ ಬಗ್ಗೆ ಹೇಳುತ್ತೆ. ಆ್ಯಕ್ಚುಲಾಗಿ ಒಬ್ಬ ರಾಜ ಇರ್ತಾನೆ, ಅವನು ಒಂದು ಯಾಗನೋ ಅಥವಾ ಒಂದು ಪೂಜೆನೋ ಮಾಡಿಸ್ತಾ ಇರ್ತಾನೆ. ಆಮೇಲೆ ಅದರ ನಂತರ ಜನರಿಗೆ ಊಟ ಹಾಕಿಸ್ಬೇಕು ಅಂತ ಒಂದು ದಾಸೋಹಕ್ಕೆ ಬೇಕಾದ ಸಾಮಾನುಗಳನ್ನೆಲ್ಲ ತರಿಸಿ ಅದರಿಂದ ಅಡುಗೆ ಮಾಡಿಸ್ತಾ ಇರ್ತಾನೆ. ಅಡುಗೆ ಮಾಡಿಸ್ತಾ ಇರೋ ಸಮಯದಲ್ಲಿ ಒಂದು ಹದ್ದು ಒಂದು ಹಾವನ್ನ ಎತ್ಕೊಂಡು ಹೋಗುತ್ತೆ, ಮೇಲೆ ಹಾರೋಗುತ್ತೆ. ಆಗ ಆ ಹಾವಿಂದ ವಿಷ ಬಂದ್ಬಿಟ್ಟು ಅಡುಗೆ ಪಾತ್ರೆ ಒಳಗೆ ಬೀಳುತ್ತೆ. ಆಗ ರಾಜನಿಗೆ ತುಂಬ ದುಃಖ ಆಗತ್ತೆ. ಯಾವ ಕಾರಣಕ್ಕಾಗಿ ನಾನು ಇಷ್ಟು ದೊಡ್ಡ ಯಾಗ ಮಾಡಿಸ್ತಾ ಇದ್ದೀನಿ, ನಾಲ್ಕು ಜನರಿಗೆ ಊಟ ಹಾಕ್ಸೋಣ, ಊರವ್ರಿಗೆಲ್ಲ ಊಟ ಹಾಕ್ಸೋಣ ಅಂತ, ಆದರೆ ನನ್ನ ಕೈಯಿಂದ ಅನ್ನದಾಸೋಹ ನಡೆದ್ರೆ ಎಷ್ಟೋ ಕರ್ಮಗಳು, ಈಗ ಸಾಮಾನ್ಯವಾಗಿ ಕರ್ಮ ಕಲಿಬೇಕಂದ್ರೆ ಏನೇನೋ ಮಾಡ್ತಾರೆ. ಕೆಲವರು ದಾನಗಳನ್ನ ಕೊಡ್ತಾರೆ, ಇನ್ನೊಬ್ರಿಗೆ ಸಹಾಯ ಮಾಡಿದ್ರೆ ನಮ್ಮ ಕರ್ಮ ಕಳಿಯತ್ತೆ ಅಂತ. ಹಾಗೆ ರಾಜನು ಏನೋ ಒಂದು ಯಾಗ ಮಾಡಿಸಿ ಅದರ ಫಲವಾಗಿ ಕೊನೆಯಲ್ಲಿ ಅನ್ನದಾಸೋಹ ಮಾಡಿದ್ರೆ ಎಷ್ಟೋ ಕರ್ಮಗಳು ಕಳಿಯತ್ತೆ. ಯಾಕಂದರೆ ದಾನದಲ್ಲೇ ದಾನ, ಬಹಳ ಶ್ರೇಷ್ಠವಾದ ದಾನ ಅಂದರೆ ಅನ್ನದಾನ ಅಂತ ಹೇಳ್ತಾರೆ. ನನಗೆ ಪೂಜೆ ಮಾಡ್ದಿದ್ರೂ ಪರವಾಗಿಲ್ಲ, ಹಸ್ದೋರ್ಗೆ ಒಂದು ಹೊತ್ತು ಊಟ ಕೊಡೋದು ತುಂಬಾ ಶ್ರೇಷ್ಠ, ಮತ್ತು ಅದು ಅಷ್ಟು ಮಾಡಿದ್ರೆ ಸಾಕು ನನಗೆ, ನಾನು ತುಂಬ ಪ್ರಸನ್ನನಾಗ್ಬಿಡ್ತೀನಿ ಅಂತ ಭಗವಂತನೇ ಹೇಳ್ತಾರೆ. ಹಾಗಾಗಿ ಆ ಥರ ಅನ್ನದಾನ ಮಾಡುವಂಥ ಸಮಯದಲ್ಲಿ ಈ ಥರ ಯಾಕಾಯಿತು ಅಂತ ರಾಜನಿಗೆ ದುಃಖ ಆಗುತ್ತೆ. ಆದರೆ ಅದೇ ಸಮಯದಲ್ಲಿ ಒಂದು ಮಹಿಳೆ ರಾಜನ ಬಗ್ಗೆ ಮಾತಾಡ್ತಾಳೆ. ಏನಂತ, ಈ ರಾಜ ಎಲ್ರಿಗೂ ಊಟ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಅಡುಗೆ ಮಾಡಿಸ್ದ, ಆದರೆ ಆ ಅಡುಗೆ ಒಳಗೆ ವಿಷಾನೇ ಬಿದ್ದೋಯ್ತಲ್ಲ, ರಾಜ ಹಿಂಗೆ ಮಾಡಿಸಿ ಹಂಗಾಗೋಯ್ತಲ್ಲ ಅನ್ನೋ ಥರ ಮಾತಾಡೋದಕ್ಕೆ ರಾಜನಿಗೆ ತಟ್ಟಬೇಕಾದಂಥ ಶಾಪ ಆ ಮಹಿಳೆಗೆ ತಟ್ಟತ್ತಂತೆ. ಇಲ್ಲಿ ರಾಜಂದು ಏನು ತಪ್ಪು ಅಂತ ಅನ್ಸುತ್ತೆ, ಆದರೆ ರಾಜಂದು ಏನೋ ಒಂದು ಕರ್ಮ ಕಾರಣ ಆ ಅಡುಗೆಲಿ ವಿಷ ಬೀಳುತ್ತೆ ಹಾವಿಂದ ಅನ್ನೋದೊಂದು. ಆ ಕರ್ಮ ಏನಿತ್ತೋ ಅದು ಆ ಮಹಿಳೆ ಅನುಭವಿಸುತ್ತೆ, ಅನುಭವಿಸ್ದಂಗೆ ಆಗತ್ತೆ. ನಾವು ಕೇಳಿರ್ತೀವಿ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಅಂತ. ಯಾರೋ ಕರ್ಮ ಮಾಡಿದ್ರೆ ಆ ಕರ್ಮದ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ರೆ ರಿಪೀಟೆಡ್ ಆಗಿ ಅದರದ್ದು ಫಲ ನಮಗೂ ಒಂದಷ್ಟು ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ಥರ ಇದು. ಇದನ್ನೆಲ್ಲ ನೋಡ್ರೋರು ಯಾರು ಅಂತ ಅನಿಸುತ್ತೆ. ಆದರೂ ನೋಡಿಲ್ಲ ಅಂದರೂ ಪರವಾಗಿಲ್ಲ, ನಮ್ಗೆ ಯಾಕೆ ಬೇಕು ಅಲ್ವಾ? ಬೇರೆಯವ್ರು ಏನೋ ತಪ್ಪು ಮಾಡಿದ್ರು, ಬೇರೆಯವ್ರು ಸರಿಗಿಲ್ಲ, ಅವ್ರು ಹಾಗೆ ಇವ್ರು ಹಿಂಗೆ, ಅದಕ್ಕೆ ಟೈಮು ವೇಸ್ಟು, ಎನರ್ಜಿನೂ ವೇಸ್ಟು, ಮತ್ತು ಅದು ಬೇರೆಯವ್ರ ವಿಷಯ.
ಆಮೇಲೆ ಅದರಿಂದ ಪಾಪ ಬರಬಹುದು, ಯಾಕಾಗಲ್ಲ? ನಾವು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, ಅವ್ರು ಕೆಟ್ಟವರೇ ಇರ್ಬೋದು, ಅವ್ರು ದುರಹಂಕಾರಿಗಳೇ ಇರ್ಬೋದು, ಆದರೆ ಅವ್ರ ಬಗ್ಗೆ ಏ ಅವನೇನು ಮಹಾ ಅಂತ ಅಂದ್ಕೊಳ್ಳಿ, ನಿಮಗೆ ರಿಫ್ಲೆಕ್ಟ್ ಆಗತ್ತೆ ಯಾವುದೋ ಒಂದು ರೀತಿಲಿ. ನೀವು ನೋಡ್ತೀರ ಆ ಚೇಂಜಸ್ಸು. ಬರೀ ಮನಸ್ಸಲ್ಲಿ ಅಂದ್ಕೊಂಡ್ರು ಬೇರೆಯವ್ರನ್ನ ಕೇವಲವಾಗಿ ಅವನೇನು ಅವನು ನನ್ನಷ್ಟು ಏನು ಯೋಗ್ಯತೆ ಇಲ್ಲ ಅಂತ ಯಾರೋ ಒಬ್ರಿಗೆ ಅಂತ ಅಂದ್ಕೊಂಡ್ರು ನಿಮಗೆ ನಿಮ್ಮ ಯೋಗ್ಯತೆ ಏನು ಅವ್ರ ಮುಂದೆ ಅನ್ನೋ ರೀತೀಲಿ ಭಗವಂತ ತೋರಿಸ್ತಾನೆ. ಹಾಗಾಗಿ ಕರ್ಮ ನಿಜಾನೇ. ನನಗದು ಎಕ್ಸ್ಪೀರಿಯೆನ್ಸ್ ಆಗಿದೆ ಪರ್ಸ್ನಲಾಗಿ. ನಾನು ಯಾರ ಬಗ್ಗೆನಾದ್ರು ಏನಾದ್ರು ಕೇವಲವಾಗಿ ಅಂದ್ಕೊಂಡ್ರೆ, ನಾನೇ ಮಹಾ ಅಂತ ಅಂದ್ಕೊಂಡ್ಬಿಟ್ರೆ ನಾನು ಏನೂ ಅಲ್ಲ ಅನ್ನೋ, ಅಥವಾ ನನಗೆ ಆ ಏಟು ಎಲ್ಲಿ ಯಾವ ವಿಷಯಕ್ಕೆ ಅಂದ್ಕೊಂಡಿರ್ತೀನಿ ಆ ವಿಷಯ ನನಗೆ ಸ್ವಲ್ಪ ರಿಫ್ಲೆಕ್ಟ್ ಆಗಿದೆ ನನ್ನ ಕರ್ಮ. ಅದು ನಾನು ಯಾರ ಹತ್ರ ಹೇಳೂ ಇಲ್ಲ, ಆಡ್ಕೊಂಡಿಲ್ಲ, ಬರೀ ಅಂದ್ಕೊಂಡಿರೋದಷ್ಟೇ, ಬರೀ ಯೋಚನೆ ಬಂದಿದ್ದಷ್ಟೇ. ಆಬ್ವಿಯಸ್ಲಿ ನಮ್ಮ ತಲೆಯಲ್ಲಿ ನಾವೇ ಹೀರೋ ಅಲ್ವಾ, ಅದಕ್ಕೆ ನಾನು ಆ ಥರ ಯೋಚನೆ ಮಾಡಿದ್ರೆ ಅಂದ್ಕೊಂಡ್ರು that is also a karma. But ಹಾಗಾಗಿ ಸಾಮಾನ್ಯವಾಗಿ ನಾನು ಈ ತಪ್ಪನ್ನ ತುಂಬ ಮಾಡ್ತೀನಿ. ಏನಂದರೆ ಬೇರೆಯವ್ರ ಬಗ್ಗೆ ಮಾತಾಡೋದು ತುಂಬ ಮಾಡ್ತಾ ಇದ್ದೆ ಮೊದಲು. ಅದು ಸುಮ್ಮ ಸುಮ್ಮನೆ ಮಾಡ್ತಾ ಇರಲಿಲ್ಲ, ನನಗೂ ಅವರು ಉರ್ಸಿರ್ತಾರೆ ಹೊಟ್ಟೆ ಉರ್ಸಿದಾಗ. ಬಟ್ ಈಗ ಅವರು ಹೊಟ್ಟೆ ಉರ್ಸ್ನಾರು ಉರ್ಸ್ಲಿ, ಅವರು ನನಗೆ ಬೇಕಂತಾನೆ ಕೆಟ್ಟದ್ದು ಮಾಡೋಕ್ಕೆ ಬಂದರು ಸ್ವಲ್ಪ ಒಂದು ಅಟ್ಲೀಸ್ಟ್ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಕಡಿಮೆ ಮಾಡ್ಕೊಂಡಿದ್ದೀನಿ. ನಾನು ಅದೇ ಅಂದ್ಕೊಳ್ತಾ ಇದ್ದೀನಿ. ಅನಾವಶ್ಯಕವಾಗಿ ಟೆನ್ಷನ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಆಡಿದ ಮಾತನ್ನೇ ಆಡೋ ಬೇಡದಿರೋ ಕೆಲಸ ನಾನು ಮಾಡೋ ಅವಶ್ಯಕತೆ ನನಗಿಲ್ಲ ಅಂತ. ಹಾಗಾಗಿ ನಾವು ಇಂಥ ಒಂದು ಕೆಟ್ಟ ಅಭ್ಯಾಸನ ಬಿಟ್ಟರೆ ನಮಗೆ ಒಳ್ಳೆಯದು ಅಂತ ಅನಿಸುತ್ತೆ. ಇದನ್ನು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.